ಇದು ಚಿತ್ರರಂಗ ಅಂತ ಮಾತ್ರ ಅಲ್ಲ ಯಾವುದೇ ಕ್ಷೇತ್ರದಲ್ಲೂ ಸರಿ ಗಂಡು ಹೆಣ್ಣು ಕೆಲಸ ಮಾಡುವಂತ ಯಾವುದೇ ಕ್ಷೇತ್ರ ಜರ್ನಲಿಸಮ್ ಇರಬಹುದು ಪೊಲೀಸ್ ಇರಬಹುದು ವಾಟರ್ ಅಲ್ಲಿ ಎಲ್ಲರೂ ಅವ್ರಿಗೆ ಕೊಡಬೇಕಾದ ಗೌರವ ಕೊಡಲೇಬೇಕು ನಂಬರ್ ಒನ್ ಎರಡು ಅವರ ಪ್ರತಿಭೆಗೆ ಅವರ ವರ್ಷನೆ ಅವರ ಸ್ಕಿಲ್ಸ್ಗೆ ಇರುವಂಥ ಸಂಬಳ ಕೊಡಲೇಬೇಕು ಮೂರನೇದು ಆತ್ಮ ಗೌರವಕ್ಕೆ ಯಾರಿಗೂ ಧಕ್ಕೆ ಬರಲೇಬಾರದು ಅದು ಯಾವುದೇ ಕ್ಷೇತ್ರ ಇದೆ ಸರಿ ಇನ್ಕ್ಲೂಡಿಂಗ್ ಸಿನಿಮಾ ಹಾಗಾಗಿ ಆತರ ವಿಷಯಗಳು ಎಲ್ಲೇ ನಡೆದ್ರು ಅದ ಪರವಾಗಿ ಯಾರು ಎದ್ದು ನಾವೆಲ್ಲೂ ಸಪೋರ್ಟ್ ಮಾಡೇ ಮಾಡಿದ್ವಿ ಇಟ್ಸ್ ವೆರಿ ಇಂಪಾರ್ಟೆಂಟ್ ಒಂದು ಸಮಾಜ ಅಂದಮೇಲೆ ಫಿಫ್ಟಿ ಪರ್ಸೆಂಟ್ ಗಂಡಸರು ಫಿಫ್ಟಿ ಪರ್ಸೆಂಟ್ ಅಂತ ಇಟ್ಕೊಳ್ಳಿ ನೀವು ಈಕ್ವಲ್ ಇರ್ತಾರೆ ಆತರ ಇದ್ದಾಗ ಒಂದು ಫಿಫ್ಟಿ ಪರ್ಸೆಂಟ್ ಕೊಡುಗೆ ಹೆಣ್ಮಕ್ಳಿಂದ ನಮ್ಗೆ ಬರಬೇಕಾಗತ್ತೆ ಅದನ್ನ ಬರಬೇಕು ಅಂದ್ರೆ ಅವ್ರು ಕೊಡುವಂತ ಗೌರವ ಕೊಡ್ಲೇಬೇಕಾಗುತ್ತೆ ಅವ್ರಿಗೆಲ್ಲೋ ಒಂದ್ ಕಡೆ ಅನ್ಯಾಯ ಆಗಿದೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಗಬೇಕು ಡೌಟ್ ಇಲ್ಲ ನಂಬರ್ ಒನ್ ಹಾಗಾಗಿ ನೋ ಡೌಟ್ ಬಟ್ ಮೋರ್ ಇಂಪಾರ್ಟೆಂಟ್ ವಿಷಯ ಇಲ್ಲಿ ಏನು ಅಂದ್ರೆ ಥ್ರೋಯಿಂಗ್ ದ ಬೇಬಿ ಅಲಾಂಗ್ ವಿತ್ ಬಾತ್ ಆಫ್ ವಾಟರ್ ಅಂತ ಹೇಳ್ತಾರೆ ನೀವು ಮಗುವನ್ನ ಸ್ನಾನ ಮಾಡಿಸ್ಬಿಟ್ಟು ಆ ಸ್ನಾನದ ನೀರನ್ನ ಬಿಸಾಕು ಬಿಸಾಕ ಬಿಸಾಕ್ಬಿಡ್ಬಾರದು ಇದು ಸಿನಿಮಾ ಅನ್ನೋದು ಈ ಒಂದು ಟ್ರೈಲರ್ ಎಷ್ಟು ಶ್ರಮ ಪಡ್ತೀವಿ ಗೊತ್ತೇನ್ರಿ ನಾವು ಒಂದು ಟ್ರೈಲರ್ಗೆ ಇಷ್ಟು ಜನ ಒಬ್ಬೊಬ್ರು ಬೆವರ್ಸುರ್ಸಿ ಮಾಡ್ತೀವಿ ಸಿನಿಮಾ ಅನ್ನೋದು ಗ್ರೇಟ್ ಆಡೋದು ವೆರಿ ಕ್ರಿಯೇಟಿವ್ ಅಡಿಮ್ ಸಿಕ್ಕಾಡ ಕೆಲಸ ಮಾಡ್ತೀವಿ ನಾವೆಲ್ಲ ಹಾಗಾಗಿ ಅದರ ಇಮೇಜ್ ಇದೆಯಲ್ಲ ಅದು ಬಂದು ಎಲ್ಲೂ ಡ್ಯಾಮೇಜ್ ಆಗಬಾರ್ದು ಇಟ್ಸ್ ಅ ಗ್ರೇಟ್ ಫೀಲ್ಡ್ ಇಟ್ಸ್ ಅನ್ ಅಮೇಸಿಂಗ್ ಫೀಲ್ಡ್ ಸಿನಿಮಾ ಅನ್ನೋದು ಆ ಕ್ಷೇತ್ರದ ಬಗ್ಗೆ ಯಾರು ಅನುಮಾನ ಪಡಲೇಬೇಡಿ ಅಲ್ಲಿರುವ ಕೆಲವರಿಂದ ಬೈ ಚಾನ್ಸ್ ಏನೋ ಅನ್ಯಾಯ ಆಗಿದ್ರೆ ಅವ್ರು ತಪ್ಪಾಗಿ ಮಾಡಿದ್ರೆ ಅದಕ್ಕೆ ಏನ್ ಬೇಕಾದ್ರು ಮಾಡಿ ಬಟ್ ಸಿನಿಮಾ ಸಿನಿಮಾ ನಟರು ಸಿನಿಮಾ ನಟರ್ ಅಂತ ಜನರಲೈಸ್ ಮಾತ್ರ ಮಾಡಬೇಡಿ ದಯವಿಟ್ಟು ತುಂಬಾ ಕಷ್ಟ ಪಟ್ಟಿದ್ವಿ ಮೂವತ್ತ್ ಮೂವತ್ತೈದು ವರ್ಷ ಬಹಳ ಸಿನ್ಸಿಯರ್ ಆಗಿ ಕೆಲಸ ಮಾಡಿದ್ವಿ ನಾವು ಅದಕ್ಕೆಲ್ಲೂ ಧಕ್ಕೆ ಬರಬಾರ್ದು ಅಷ್ಟೇ ಹಾಗಾಗಿ ಅನಿ ಆಗಿದೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಗ್ಲಿ ಅದ್ರ ಡೌಟೇ ಇಲ್ಲ ಅಂಡ್ ಇದು ಈ ಸಮಾನತೆ ರೀ ಕಳೆದ ಒಂದು ಶತಮಾನದಲ್ಲಿ ಹೆಣ್ಮಕ್ಳು ಸಿಕ್ಕಿರುವಂತಹ ಸಮಾನತೆ ಎಂತ ಬ್ಯೂಟಿಫುಲ್ ಆಗಿದೆ ಎಲ್ಲಾ ಎಲ್ಲಾ ಕ್ಷೇತ್ರದಲ್ಲಿ ಅದು ಮುಂದುವರಿಬೇಕು ಡೆಫಿನೆಟ್ ಆಗಿ ಸಮಾನತೆ ಸಿಗ್ಲೇಬೇಕು ಅದ್ರಲ್ಲಿ ಡೌಟೇ ಇಲ್ಲ ಸರ್ ನಿಮ್ಮ ಇರ್ತಾರೆ ಪಕ್ಕದ ಇರ್ತಾರೆ ಸರ್ ಅದು ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಅಲ್ವೇ ಇಲ್ಲ ಅದು ಸಿನಿಮಾಗೆ ಮಾತ್ರ ಅಂತ ದಯವಿಟ್ಟು ಸಿನಿಮಾ ಮೇಲೆ ಹಾಕ್ಬೇಡಿ ಅದು ಎಲ್ಲಿ ಈ ತರ ಆದ್ರೂ ಅಂದ್ರೆ ಕಿರುಕುಳ ಅಂತ ಹೇಳ್ತೀರದು ಗಂಡು ಹೆಣ್ಣಿನ ಮಧ್ಯೆ ಒಂದು ಆಕರ್ಷಣೆ ಅನ್ನೋದು ಬಹಳ ಬಹಳ ಸ್ವಾಭಾವಿಕ ಬಟ್ ಇಲ್ಲಿ ಹೇಳ್ತಾ ಇರೋದು ಹರಸ್ಮೆಂಟ್ ಅದು ಅದು ಲೈಹಿಕ ಸಂಬಂಧದ ಬಗ್ಗೆ ಯಾರು ಮಾತಾಡ್ತಿಲ್ಲ ಲೈಂಗಿಕ ಕಿರುಕುಳದ ಬಗ್ಗೆ ಮಾತಾಡ್ತಿದ್ದಾರೆ ಯಾರೋ ಒಬ್ರು ಹರಸ್ ಮಾಡ್ತಿದ್ದಾರೆ ಸೆಕ್ಚುಲಿ ಫೋರ್ಸ್ ಮಾಡ್ತಿದ್ದಾರೆ ನನ್ನ ಇಚ್ಛೆಯಿಂದ ಸ್ವಇಚ್ಛೆಯಿಂದ ಒಂದು ಸಂಬಂಧ ಯಾರ ತಕರಾರು ಹೇಳ್ತಾರೆ ಯಾರು ತಕರಾರು ಮಾಡೋದಿಲ್ಲ ಇದು ಫೋರ್ಸ್ ಬಗ್ಗೆ ಮಾತಾಡ್ತಾ ಇದೀವಿ ಫೋರ್ಸ್ ಮತ್ತೆ ಅದು ಖಂಡಿತ ತಪ್ಪು ಅದು ಎಲ್ಲಿ ನಡೆದ್ರು ತಪ್ಪು ಅದು ಪಕ್ಕದ ಮನೆಯಲ್ಲಿ ನಡೆದ್ರು ನಮ್ಮ ಬೀದಿಯಲ್ಲಿ ನಡೆದ್ರು ತಪ್ಪು ಸಮಾಜದಲ್ಲಿ ನಡೆದ್ರು ಸಿನಿಮಾದಲ್ಲಿ ನಡೆದ್ರು ತಪ್ಪು ಅಷ್ಟೇ ಅದು ಹಾಗಾಗಿ ಇರೋ ಪ್ಲೀಸ್ ಡೋಂಟ್ ಆ ಸಿನಿಮಾ ಆಗಿರುವಂತಹ ಅದ್ಭುತವಾದಂತಹ ಒಂದು ಹ್ಯಾಲೋ ಇದೆ ರೀ ತುಂಬಾ ಕಷ್ಟಪಡ್ತೀವಿ ಸರ್ ನಾವೆಲ್ಲ ಆದ್ರೆ ಇಮೇಜ್ ನ ದಯವಿಟ್ಟು ಪ್ರೊಟೆಕ್ಟ್ ಮಾಡಿ ಖಂಡಿತ ನನ್ ಗಮನ ಖಂಡಿತ ಬೇರೆ ಎಲ್ಲೋ ಇದನ್ನ ಹೇಳ್ದಲ್ಲ ಸಿನಿಮಾ ದೊಡ್ಡ ಸಾಗರ ನಮ್ಮ ಅಟೆನ್ಷನ್ ಇರೋದಲ್ಲ ಈ ಕ್ರಿಯೇಟಿವ್ ಸೈಡ್ ಅಲ್ಲಿ ಕತೆಗಳಲ್ಲಿ ಆ ಕಡೆ ಇದೀವಿ ನಾವು ಹಾಗಾಗಿ ಆ ಥರ ಮೊದಲೇ ಹೇಳಿದ್ದೀನಿ ನಾನು ವಿ ಸ್ಟ್ಯಾಂಡ್ ವಿತ್ ದೋಸ್ ಪೀಪಲ್ ಯಾರ್ಯಾರು ಅನ್ಯಾಯ ಆಗಿದೆ ಅಂದ್ರೆ ಜೊತೆಗೆ ನಾವು ಇದ್ದೇ ಇರ್ತೀವಿ ನ್ಯಾಚುರಲಿ ಅದರ ಬಗ್ಗೆ ತಕರ ಇಲ್ಲ ಬಟ್ ಐ ಆಮ್ ನಾಟ್ ಅ ಪಾರ್ಟ್ ಆಫ್ ಆಕ್ಟಿವಿಸ್ಟ್ ಅಲ್ಲ ನಾನು ಓಕೆ ಓಕೆ ಗೊತ್ತಿಲ್ಲ ನಾನು ನಿಮ್ಮ ಸಿನ್ಸಿಯರ್ಲಿ ರಾಮ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ